ಬರ್ರಿ ಬರ್ರಿ, ಹಾಂ ಇಲ್ಲೇ ನಿಂದ್ರಿ ಒಂದು ನಿಮಿಷ. ಏ ಅನಿತಾ, ಸುನೀತಾ, ಸರು ಜಲ್ದಿ ಬರ್ರಿ.
ಯಪ್ಪ ಯಾಕೆ ಕರ್ದಿ? ಅಕ್ಕ ಮಾವ ಎಲ್ಲಾರ?
ಈಗ ಯವ್ವ ಅಲ್ಲಿ ಹೊಂಟಾರ ಬರ್ಲಾತ್ತಾರ. ಲಗುನ್ ಹೋಗಿ ನಿಮ್ಮ ತಮ್ಮ ಕರ್ಕೊಂಬ ಹೋಗೋ ಚಿಕ್ಕಡಿ ಮನೆಗೆ ಹೋಗ್ತಿಸಿಂದ್ರ.
ತಮ್ಮಗೆ ಯಾಕಪ್ಪ?
ಏ ಅವ್ವ, ನಿಮ್ಮ ಮಾಮಂದು ಕಾಲು ತೊಳಿಬೇಕಲ್ಲ, ಅಕ್ಕಂದು ಮಾಮಂದು ಕಾಲು ತೊಳಿಬೇಕಲ್ಲ, ಮದುವೆಯಾಗಿ ಫಸ್ಟ್ ಟೈಮ್ ಬರತ್ತಾರಲ್ಲ, ಅದಕ್ಕೆ ಕಾಲು ತೊಳೆದು ಒಳಗೆ ಕರ್ಕೋಬೇಕು. ಹೋಗು ತಮ್ಮ ಕರ್ಕೊಂಬ ಕಾಲು ತೊಳಿಲಕ್ಕ. ಹಾಂ
ಹ್ಞೂ ಆತಪ್ಪ, ಹೋಗಿ ಬರ್ತೀನಿ.
ಬರ್ರಿ ಹೇಳಂದ್ರೆ ಬರ್ರಿ. ಹ್ಞೂ ಎಟ್ಟತ್ತು ಮಾಡ್ತಾರ ನೋಡಿ ಇವರು. ಸರು, ಏ ಗಿರ್ಜವ್ವ, ರಾಜವ್ವ, ಯವ್ವ ಏನು ಮಾಡಕತ್ತಿರ ಬೇ? ನೀರಲ್ಲಿ ತೊಗೊಂಬರ್ರಿ, ಆರತಿ ತಟ್ಟಿ ತೊಗೊಂಬರ್ರಿ, ಬಾಗ ಲಗುನ್ ಲಗುನ ಎಡ್ತಾನೆ ನಿಂದಿರ್ಬೇಕು, ಬಿಸಿಲಿಲ್ಲ ನೀಲಿ.
ದೊಡಪ್ಪ ದೊಡಪ್ಪ ಯಾಕ ಬಾ ಅಂತಂದೆಪ್ಪ?
ಏ ಯಾಕೂ ಇಲ್ಲ ಮಗ, ಅಕ್ಕ ಬಂದಾಳಲ್ಲ ಅದಕ್ಕೆ ಅಕ್ಕಂದು ಕಾಲು ತೊಳಿಬೇಕಾಗಿತ್ತ, ಅದಕ್ಕೆ ಬಾ ಅಂತಂದಿದ್ದಪ್ಪ. ಈಗ ನಿಮ್ ದೊಡವ ನೀರು ಕೊಡ್ತಾಳ, ತೊಗೊಂಡ್ ಕೇಸಿಂದ್ರ ಕಾಲು ತೊಳಿ. ಹಂಗೆ ಏನದಂದ್ರ ಇವತ್ತಿ ಕುಂಕುಮ ಹಚ್ಚಿ ಕಳ ಹಚ್ಕೆ ಬಿಡು, ನೀನು ಕಾಯಿ ಹೊಡ್ಯಕತ್ತೈತ, ನಿಮ್ಮ ಅತ್ತಿ ಕಳ್ಸ ಬೆಳಗ್ತಾಳ. ಹಾಂ ಅಪ್ಪ.
ಹ್ಞೂ ಆತು ದೊಡಪ್ಪ. ಅಲ್ಲಪ್ಪ, ಮದುವೆ ಆಗ ಟೈಮ್ನಾಗ ಹೋಗೋವಾಗ ಕಾಲು ತೊಳೆದಿದ್ನಲ್ಲ, ಮತ್ತೆ ಕಾಲು ತೊಳಿಬೇಕೇನೀಗ?
ಏ ಭಾರಿ ಶಾಣೆ ಇದಿ ಬಿಡಪ್ಪ ಮಗ. ಅಲ್ಲೋ ಮಗ, ಅವಾಗ ಅಕ್ಕಗ ಒಬ್ಬಕಿಗೆ ತೊಳೆದಿದ್ದಲ್ಲ ಕಾಲ, ಅದಕ್ಕ ಈಗ ಮಾವನು ಬಂದನಲ್ಲ, ಅಕ್ಕ ಮಾವ ಇಬ್ರಿಗೂ ಸೇರ್ಸ್ಕೆ ಸೇರ್ಸಿ ತೊಳಿಬೇಕಪ್ಪ, ಅದಕ್ಕ ತೊಳಿತಿ.
ಹ್ಞೂ ಆತು ಬಿಡು ದೊಡಪ್ಪ, ತೊಳಿತೀನಿ ತಗೋ. ಈಗಪ್ಪ ನೀರು ತಗೋ, ನೀರು ತಗೊಂಡು ತೊಳಿ, ಚೆಂದಾಗಿ ತೊಳಿಯಪ್ಪ, ಇಬ್ರು ಕಾಲಿಗೆ ತೊಳಿಬೇಕು ನೋಡಪ್ಪ. ಹ್ಞೂ ಆತು ಬೇ ದೊಡವ, ತೊಳಿತೀನಿ ತಗೋ. ರಾಜಬಕ್ಕ, ಅದು ಈ ಬತ್ತಿ ಕುಂಕುಮದ ಕೊಡು, ತಾಟ್ ಕೊಡು, ಹಚ್ಚಿಸ್ತೀನಿ. ಹ್ಞೂ ಆತು ತಗೋರಿ, ಇಲ್ಲ ಇಟ್ಕೊಂಡು ನೋಡಿ. ಈಗಪ್ಪ ಗೌಡಪ್ಪ, ಇದು ತಗೊಂಡು ತಗೊಂಡ್ ಕೇಸಿಂದ್ರ ಈ ಬತ್ತಿ ಕುಂಕುಮ ಚಂದಾಗಿ ಹಚ್ಚು, ಅತ್ತಿಗೆ ಅಕ್ಕಗ ಮಾಮಗ ಹಚ್ಚಿ ಕಾಯಿ ಹೊಡಿಯಪ್ಪ. ಹಾಂ ಹ್ಞೂ ಆತು ಬೇ ದೊಡವ, ಹಂಗ ಮಾಡ್ತೀನಿ ತಗೋ.
ಕಾಯಿ ಹೊಡಿಬೇಡಪ್ಪ, ಆರತಿ ಮಾಡ್ಲಿ ನಿಮ್ಮ ಅತ್ತೆ ಆರತಿ ಮಾಡ್ತಾಳ. ನಿಮ್ಮ ಅತ್ತೆ ಆರತಿ ಮಾಡಿದ್ಮ್ಯಾಗ ಒಳಗೆ ಬರುವಾಗ ಸಿಡಿಗಾಯಿ ಹೊಡಿ ನೋಡ, ಕಾಯಿ ಹೊಡಿಬೇಕು ನೋಡು, ಜೋರಾಗಿ ಹೊಡಿಬೇಕಾ ಮತ್ತ.
ಹ್ಞೂ ಆತು ದೊಡಪ್ಪ, ಹಂಗ ಹೊಡಿತೀನಿ ತಗೋ.
ರಾಜವ್ವ ಬಾ, ನೀ ಬಂದು ಆರತಿ ಬೆಳಗು, ಆಕೆ ಹತ್ರ ಮಾತ್ರ ಕಾಯಿ ಹೊಡಿತಾನ ಬಾ.
ಅಯ್ಯ, ನಾ ಆರತಿ ಮಾಡಬೇಕು ಆಗುದಿಲ್ಲ ಬಿಡಪ್ಪ, ನಾ ಯಾಕೆ ಮಾಡಕ್ಕೋಲ್ಲ ಆರತಿ ಪೀರ್ತಿ? ಏನು ಆರತಿ ಮಾಡ್ತೀನಂತ ಏನು ಒಪ್ಕೊಂಡಿದ್ ನಾನು? ಅಯ್ಯ ಕಾಕು, ಹಿಂಗ್ಯಾಕೆ ಮಾತಾಡ್ತೀರಿ? ಅಲ್ರಿ, ನಿನ್ನ ನೀವ ಅಲ್ಲೇನ್ರಿ ಜಗಳ ಆಡ್ದವ್ರು? ಹೆಣ್ಮಕ್ಳು ಇವಿ ನಾವು, ನಾವು ಬೆಳಗ್ತೀವಿ, ಲಕ್ಷ್ಮಿಗೆ ಯಾಕೆ ಕರೆಸ್ತಿ ಅಂತ ನೀವ ಅಂದಿಲ್ಲೇನ್ರಿ? ಈಗ ನೋಡಿದ್ರೆ ನಾ ಯಾಕೆ ಬೆಳಗ್ಲಂತೀನಲ್ರಿ? ಅಲ್ರಿ ಕಾಕು, ಹಿಂಗೆ ಮಾಡಿದ್ರೆ ಹೆಂಗ್ರಿ? ನಾ ಅಂದೀನಿ, ನಾ ಯಾವಾಗ ಅಂದೀನಿ ನಾ ಬೆಳಗ್ತೀನಿ ಅಂತ ಹೇಳ್ಕೇಸಂದ್ರ? ಹ್ಞೂ ಆರತಿ ಬೆಳಗ್ಲ ಕಟ್ಟ ನಾ ಬೇಕನು, ಬೇರೆ ಅದಕ್ಕೂ ನಾ ಬೇಡನು?
ಏ ರಾಜವ್ವ, ಅಲ್ಲ ಮನೆ ಮುಂದೆ ಮಗಳು ಒಳೆಯ ಬಂದು ನಿಂತಾರ, ಇವಾಗ ಏನ್ ನಿನ್ ಪಂಚಾಯ್ತಿ? ಈಗೇನು ಆರತಿ ಬೆಳಗ್ತಿ ಬೆಳಗಲ್ಲ ಅಟ್ ಹೇಳು.
ಇಲ್ಲಪ್ಪ ಇಲ್ಲ, ಆಗುದಿಲ್ಲ ಬಿಡಪ್ಪ, ನಾ ಏನ್ ಬೆಳಗುದಿಲ್ಲ. ಅಲ್ಲ, ಇವ್ರ ಮದುವೆ ಸಂಬಂಧ ನೀ ನನಗ ಅನ್ನದು ಅಂದಿ ಅನ್ಲಾರ್ದು ಅಂದಿ. ಹಾ, ಇಟ್ಟೆಲ್ಲ ಆದ್ಮೇಲೆ ಈಕಿ ಆರತಿ ಬೆಳಗ್ಲಕ್ಕ ನಂಗೇನ್ ಹುಚ್ಚು ಗಿಚ್ಚು ಹಿಡೈತನು? ಮತ್ತೆ ಏನ್ ಹೆಣ್ಮಕ್ಳು ಅಂದ್ರೆ ಕಿಮ್ಮತ್ತಿಲ್ಲನು? ಬೆಳಗಲ್ಲಪ್ಪ, ನಾ ಬೆಳಗುಲ್ಲ.
ಆತು ಬಿಡು, ಅಟ್ಟ ನಿಂದ್ರ ನೀಲೇ. ಹ್ಞೂ ನೀ ಬಾರೆ. ಏ ಬರ್ತಿಲ್ವಾ ರಜವಾ, ನೀ ಯಾರ ಬೆಳಗ್ತಿ ಹೆಂಗ?
ಅಯ್ಯ, ನಾನು ಬೆಳಗಲ್ಲಪ್ಪ ಯಪ್ಪ, ನಮ್ಮ ಅಕ್ಕನ ಬೆಳಗಲ್ಲ ಅಂದ್ಮೇಲೆ ನಾ ಯಾಕೆ ಬೆಳಗಲಿ ಬೆಳಗೋದಿಲ್ಲ ಬಿಡಪ್ಪ ನಾನು. ಅಯ್ಯ ಕಾಕು, ಹಂಗ್ಯಾಕ್ ಮಾಡಕತ್ತೀರಿ ಇಬ್ರು? ಅಲ್ರಿ, ಮನೆ ಮುಂದ ಹಳೆಯ ಮಗಳಿಗೆ ನಿಂದಿರ್ಸ್ಕೊಂಡು ಹಿಂಗ್ ಮಾತಾಡ್ಕೊತ ನಿಂತ್ರ ಚಂದ ಕಾಣ್ತೈತೇನ್ರಿ? ಬರ್ರಿಲ್ಲ, ಯಾರನ್ನೊಬ್ರು ಬೆಳಗ್ ಬರ್ರಿ. ಅಯ್ಯೋ ಇಲ್ರಿ ವೈನಿ, ನಾ ಅಂತೂ ಬೆಳಗಲ್ಲ ನೋಡ್ರಿ ಮತ್ತ. ಅಲ್ರಿ, ನಮ್ಮ ಅಕ್ಕನ ಬೆಳಗಲ್ಲ ಅಂದ್ಮೇಲೆ ನಾ ಹೆಂಗ್ ಬೆಳಗ್ತೇನ್ರಿ? ಆಗಲ್ಲ ಆಗಲ್ರಿ, ಬೆಳಗೋದಿಲ್ಲ ಬಿಡ್ರಿ ನಾ. ಅಯ್ಯ, ಇದೆಂತದೈತ್ರಿ? ಇವ್ರೇನಿಬ್ರು ಹಿಂಗ್ ಮಾತಾಡಕತ್ತಾರಲ್ರಿ, ಏನ್ ಮಾಡಿದ್ರಿ ಇವಾಗ? ರಾಜಿ, ನಾ ಹೇಳಿದ್ನಿಲ್ಲ, ಹಾ ನಾ ಯಾವಾಗ ಇವ್ರಿಗೆ ಹೆಂಗೆ ಮಾಡ್ಬೇಕು ಹಂಗ ಮಾಡ್ತೀನಿ ಅಂತ ಹೇಳಿದ್ನಿಲ್ಲ. ನೋಡಿ ಇವಾಗ ಇಬ್ರು ಬಂದು ಹತ್ಕೋತ ಬಂದು ನನ್ನ ಕೈ ಕಾಲು ಹಿಡಿತಾರ ನೋಡ ಇವಾಗ. ಅಂದಿದ್ದು ತಪ್ಪಾಯ್ತು ಅಂತ ಹೇಳ್ಕೇಸಿಂದ್ರ. ಹೂನ ಯಕ್ಕ, ನೀ ಕರೆಕ್ಟ್ ಮಾಡಿ ನೋಡು. ಹ್ಞೂ ಇವಾಗ ನೋಡಿ ಇವಾಗ ಹೆಂಗತ್ತದ. ವಾ, ನನಗತ್ರ ಭಾಳ ಖುಷಿ ಆಗತ್ತದ. ವಾ ಗಪ್ಪಿರು ಗಪ್ಪಿರು, ಹಂಗ ಸಿಟ್ಟಿನಾಗ ಇರ ಮತ್ತು ಗಪ್ಪಿರು ನೋಡಿ ಇವ್ರದ್ದು ಆಟ ಇನ್ನ. ಆತ ಆತ ತಗೋ ಆತ. ಅಲ್ರಿ, ನಾ ಮೊದ್ಲ ಅಂದಿನ ಇವ್ರಿಗೆ ಲಕ್ಷ್ಮಿ ಕೈಯಿಂದ ಮಾಡಿಸ್ತೀನಿ ಅಂತ ಹೇಳಿ. ಇವ್ರ ಇಬ್ರು ಜಗಳ ಆಡಿದ್ರು, ನಾವೇ ಮಾಡ್ತೀವತ್ತ. ಈಗ ನೋಡಿದ್ರ ಹಿಂಗೆ ಹೇಳಕತ್ತಾರ, ಏನ್ ಮಾಡಿದ್ರಿ?
ಮಾಡ್ಲಿ ಮಾಡ್ಲಿ, ಜಗಳ ಮಾಡಕತ್ತಾರಲ್ಲ ಇವರು, ಮಾಡ್ಲಿ. ಇವರಿಗೆ ಆಮೇಲೆ ಮಾಡ್ತೀನಿ. ಈಗ ಮೊದಲು ಹಳೆಯ ಮಗಳು ಮನೆ ಮುಂದೆ ನಿಂತಾರ, ನಿಂದ್ರಿಸೋದು ಬೇಡ ಬಹಳತನ, ಹೋಗು. ಆ, ಏ ಯವ್ವ ಸುನೀತಾ, ಎಲ್ಲಿದ್ದೀವಿ ಯವ್ವ? ಬಾ ಇಲ್ಲಿ. ಸುನೀತಾ ಇಲ್ಲಲ್ಲ? ಹ್ಞೂ. ಅನಿತಾ, ನೀ ಬಾ ಬೇ ಬಾ ಇಲ್ಲಿ. ಹೋಗಿ ಲಗುನ್ ಹೋಗಿ ನಿಮ್ಮ ಕಾಕಿ ಕರ್ಕೊಂಬ ಹೋಗು, ಲಕ್ಷ್ಮಿ ಕಾಕಿ ಕರ್ಕೊಂಬ, ಲಗುನ್ ಬರ್ಬೇಕಂತ ಹೇಳು.
ಹ್ಞೂ ಆತಪ್ಪ, ಕರ್ಕೊಂಡ್ ಬರ್ತೀನಿ ತಡಿ. ಯಾಕ್ರಿ ಲಕ್ಷ್ಮಿಗೆ ಯಾಕೆ ಕರ್ಸ್ಲಕತ್ತೀರಿ ಈಗ?
ನೀ ಸುಮ್ಮ ನಿಂದ್ರು, ನಾ ಏನು ಮಾಡ್ತೀನಿ ನೋಡ್ತಿರು. ಇವ್ರಿಬ್ರಿಗೆ ಆಮೇಲೆ ಮಾಡ್ತೀನಿ, ಮೊದಲು ಆರತಿ ಮಾಡ್ಸಮ್ಮು. ಲಕ್ಷ್ಮಿ ಬರಲಿ, ಆಕಿನ ಕೈಂತ್ರನ ಆರತಿ ಮಾಡ್ಸಮ್ಮು, ಮಾಡಿಸ್ಕೆ ಒಳಗೆ ಕರ್ಕೊಳಮ್ಮು. ನೀನು ಮತ್ತು ಲಕ್ಷ್ಮಿ ಸೇರಿ ಆರತಿ ಮಾಡ್ರಿ.
ಅಯ್ಯ ಬ್ಯಾಡ್ರಿ, ಮನೆ ಹೆಣ್ಮಕ್ಳು ಇಟ್ಕೊಂಡು ನಾವು ಬೆಳಗ್ಗೆ ಚಂದ ಅನ್ಸ್ತೈತೇನು? ಅವರ ಇಬ್ರಿಗೆ ಹೇಳ್ರಿ, ಏನಾರ ಮಾಡ್ಕೆ ಹೇಳ್ರಲ್ಲ.
ನೀ ಸುಮ್ಮ ಕುಂದ್ರತ್ ಹೇಳಿನಿಲ್ಲ ನಾನು? ನಾ ಎಷ್ಟು ಹೇಳ್ತೀನಿ ಅಟ್ಟ ಮಾಡಿ. ಇವರಿಬ್ರು ಬೇಕತ್ತ ನಾಟ ಮಾಡ್ಲಕತ್ತಾರ ನಾಟಕ. ಇವ್ರಿಗೆ ಯಾವಾಗ ಹೆಂಗೆ ಉಣಿಸ್ಬೇಕು ಹಂಗೆ ಉಣಿಸ್ತೀನಿ ಅಂತ ನಾ. ಈಗ ಮೊದಲು ನೀನು ಲಕ್ಷ್ಮಿ ಕೂಡಿ ಆರತಿ ಮಾಡ್ರಿ. ಬಂದ್ಲನು ಲಕ್ಷ್ಮಿ?
ಅಯ್ಯ, ಇನ್ನ ಹೊರಗ ನಿಂತಾರ ಮಗಳು. ಅಲ್ಲ ಅಕ್ಕ, ಇಡ್ತನಾಗ್ಯದ ಆರತಿ ಮಾಡ್ಕೊಳ್ಳೋದು ಒಂದು ಆ, ಲಘು ಲಘುನ ಆರತಿ ಮಾಡ್ಕೊಂಡು ಒಳಗೆ ಕರ್ಕೊಂಡು ಹೋಗ್ಬೇಕಿಲ್ಲ? ಅಯ್ಯ, ಅದ ಆರತಿ ಮಾಡೋ ಸಂಬಂಧ ನಡೆದದ. ಯವ್ವ ಬಾ, ನೀನ ಬಂದಿಲ್ಲ. ಹ್ಞೂ ಬಾ, ಆರತಿ ಮಾಡೋಣ ಬಾ ಇಬ್ರು ಸೇರಿ. ಅಯ್ಯ ಯಾಕ ನಾವ್ಯಾಕೆ ಆರತಿ ಮಾಡೋದು? ಮತ್ತೆ ಇಲ್ಲ, ಇಬ್ರು ಹೆಣ್ಮಕ್ಳು ಇಲ್ಲ ನಿಂತಾರಲ್ಲ, ಮತ್ತೆ ಮಾಡಿಸ್ಬೇಕಿಲ್ಲ ಅವ್ರ ಕೈಯಿಂದ?
ಏ ವಾ ಲಕ್ಷ್ಮಿ, ಅವೆಲ್ಲ ಪಂಚಾಯತಿ ಆಮೇಲೆ ಮಾಡೋಣಂತ. ನೀನು ನಿಮ್ಮ ಅಕ್ಕ ಸೇರ್ ಕೇಸಿಂದ್ರ ಆ, ಆರತಿ ಮಾಡ್ರುವ ಲಗುನ್ ಲಗುನ್. ಪಾಪ ಎಡ್ತನ ಆಯ್ತು, ಎರಡು ಹೊರಗ ನಿಂತಾರ ಇಬ್ರು ಬಂದ್ ಕೇಸಿಂದ್ರ. ಮಾಡ್ರಿ, ನೀವ ಮಾಡ್ರಿ.
ಅಯ್ಯ ಹವ ಹಂಗನ್ರಿ, ಆತ್ ತೋರಿ, ಗೊತ್ತಾಯ್ತು ಬಿಡ್ರಿ. ನಾವ ಮಾಡ್ತೀವಿ ತೋರಿಲ್ಲ, ಅದಕ್ಕೇನೈತಿ ಆರತಿ ಮಾಡ್ಲಕ್ಕ? ನಮ್ಮ ಮಕ್ಳಿಗೆ ನಾವು ಮಾಡಿದ್ರಂಗ ಮತ್ತೇನದ? ತೋರೆ ತಗೋ, ಆರತಿ ತಗ್ ತಗೋ, ಲಗುನ್ ಲಗುನ್ ಮಾಡು ನಡಿ, ಒಳಗೆ ಹೋಗ್ಲಿ ಪಾಪ. ಆರತಿ ಎತ್ತಿರೆ. ಈಗ ರೀ ಅಳೆ ಅಂದ್ರ ಹೆಸರು ಹೇಳ ಹೊಳಗೆ ಹೋಗ್ಬೇಕ್ರ ಮತ್ತ, ಹಂಗ ಹೋಗಂಗಿಲ್ಲ ಮತ್ತ. ಹ್ಮ್ ನೀನು ಬಾಟ ಗಂಡನ ಹೆಸರು ಬಡಪ ಹಾಕಿ ಹೇಳ ಹೋಗ್ಬೇಕು ನೋಡ್ ಮತ್ತ, ಹಂಗ ಹೋಗಂಗಿಲ್ಲ ಮತ್ತ.
ಆತ್ರಿ ಕಾಕು, ಹಂಗ ಆತಿನ್ ತೋರಿ.
ಆ, ಆತ, ಆ, ಲಗುನ್ ಲಗುನ್ ಹೋರ್ ಒಳಗ್ ನಡ್ರಿ. ಹ್ಮ್, ಬರ್ರಿ ಯಪ್ಪ. ಗ- ರಾಹುಲ, ನೀನು ಒಂದು ಕಾಯಿ ತಗೊಂಡ್ಕೆ ಕಾಯಿ ಹೊಡ್ಕೆ ಬಂದ್ಬಿಡು. ಕಾಯಿ ಹೊಡಿ ಒಳಗೆ ಹೋಲಕ್ಕ ಅಕ್ಕ ಮಾವ.
ಲಕ್ಷ್ಮಿ, ಈಗ ಆರತಿ ತಟ್ಟಿ ತಗೊಂಡು ನೀವು ಒಳಗೆ ಬಾ. ನಾ ಒಂದಿಟ್ಟು ಲಘು ಲಘುನ ಜರ ಪಾನ್ಕಾರ ಏನಾರ ಮಾಡ್ತೀನಿ, ಬಿಸಿಲೈತಿ ಭಾಳ ಅದಕ್ಕೆ. ಹಂಗಾಗ ಎರಡು ಸಾವಿರ ರೂಪಾಯಿ ಹಾಕ್ಯಾರ ನೋಡು ಬಾಳೆ ಅಂದ್ರು, ತಗೊಂಡ್ಬಿಡವು ನೀನ. ಹಾಂ, ನೀನ ಇಟ್ಕೋ.
ಎರಡು ಸಾವಿರ ರೂಪಾಯಿ ಹಾಕನಂತಲೇ. ಅಯ್ಯವ್ವ. ಅಯ್ಯ ಅಕ್ಕ, ನೀನ ಇಟ್ಕೋ, ನಿನ್ನಂತಕ ಇಟ್ಕೋ, ಆಮೇಲೆ ಕೊಡು. ಅಲ್ಲ, ಎರಡು ಸಾವಿರ ರೂಪಾಯಿ ಹಾಕಿದ್ರೆ ಎರಡು ಸಾವಿರ ರೂಪಾಯಿ ನಂಗೆ ಕೊಡ್ತೇನು? ಎರಡು ಶಾಣಕ್ಕಿದ್ದಿ ಮಗ ನೀನ. ಯಾರನ್ನ ಮಾಡಿದ್ರನು ಹಂಗ? ಇಬ್ರು ಸೇರಿ ಆರತಿ ಮಾಡೀವಿ, ನೀ ಸಾವಿರ ರೂಪಾಯಿ ಇಟ್ಕೋ, ನಾ ಸಾವಿರ ರೂಪಾಯಿ ಇಟ್ಕೋತೀನಂತ. ಆ, ಇಬ್ರು ಸೇರಿ ತಗೋಬೇಕು ಆರತಿ ಮಾಡಿದ್ರೊಕ್ಕ, ಹಂಗೆ ಒಬ್ಬರ ತಗೋಬಾರ್ದು. ನೀನು ಇಟ್ಕೋ, ನಾನು ಇಟ್ಕೋತೀನಿ. ಹ್ಞೂ. ಅಯ್ಯ, ಅದ್ರಾಗ ಏನೈತಿ ಬಿಡು. ನೀ ತಗೊಂಡ್ರೇನೋ ನಾ ತಗೊಂಡ್ರೇನೋ, ಇಟ್ಕೊಲ್ಲ, ಅದಕ್ಕೇನಾಯ್ತು? ವಾ ಬ್ಯಾಡವಾ, ಹಾಗೆಲ್ಲ ಬೇಡ, ಹಾಗೆಲ್ಲ ಮಾಡಬಾರ್ದು, ಅದು ಚಲೋ ಅಲ್ಲ. ಆ, ಇಬ್ರು ಮಾಡೀವಿ, ಇಬ್ರು ಇಟ್ಕೊಳ್ಳೋಣ ಅಂತ ಆಯ್ತಿಲ್ಲ?
ಅಯ್ಯ ಆತ ತಗೋರಿ, ಇಬ್ರು ಇಟ್ಕೋರಿ, ಅದ್ರಾಗ ಏನೈತಿ? ಹ್ಮ್, ಹಳೆ ಪ್ರೀತಿಯಿಂದ ಕೊಟ್ಟಾನ, ಇಬ್ರು ಇಟ್ಕೋರಿ. ನಡೀರಿ, ಈಗ ಮೊದಲ ಒಳಗ್ ನಡೀರಿ.
ಹ್ಞೂ ಆತ್ರಿ ಮಾಮ. ಯಾಕ, ನೀ ನಡಿ, ನೀ ನೀ ನಡಿ, ನಾ ಆರತಿ ತಟ್ಟು ತೊಗೊಂಬರ್ತೀನಿ ಅಂತ, ನಾ ಎಲ್ಲರೂ ಕರ್ಕೊಂಬರ್ತೀನಿ. ನಡಿ, ನೀವು ಒಳಗೆ ಹೋಗಿ ಪನ್ಕ ಗಿನ್ಕ ಮಾಡು. ಅಥವಾ ಬರ್ರಿ, ಲಗು ಲಗು ನಡಿ. ಯಾವ ನಡಿ. ಆ, ಕವಿತಾ ನಡಿ, ನಿಮ್ಮ ಮಾಲಕನ್ ಕರ್ಕೊಂಡು ಒಳಗೆ ನಡಿ. ನಡಿ, ಪಾನ್ಕ ಗಿನ್ಕ ಕೊಡ್ತೀನಿ ನಡಿ. ಎಡ್ತಾನ ಆಯ್ತು ಬಿಸ್ಲಾ ನಿಂತು, ನಡಿ. ಏನವ ರಾಜವಕ್ಕ, ಗಿರ್ಜವಕ್ಕ, ಇಲ್ಲ ನಿಂದಿರ್ತೀರಿ, ಒಳಗೆ ಬರ್ತೀರಿ? ಜರ ಬಾಯಿ ಮುಚ್ಚರಲ್ಲ, ಯಾಕ ಬಾಯಿ ನಿಂತಿರ್ಕೊಂಡ್ಬಿಟ್ರಿ? ನೋಡಗಿನ ಹೋಗಂಗವ ಬಕ್ಕು ನೋಡವ ಮೊದ್ಲ ನಮ್ಮ ಊರಾಗ. ಅಯ್ಯ, ನಾವೇನು ಅಂತ ಬರೀ ಬಾಯಿ ತರ್ಕೊಂಡು ನಿಂತಿಲ್ ತಗೋ. ಹೋರಿ, ಬರ್ತೀವತ್ತ. ಆತ ಆತ್ವ, ನಿಮ್ಮಿಷ್ಟ, ಯಾವಾಗನ ಬರ್ರಿ. ಏ ರಾಹುಲ, ನಡಿ ಒಳಗ್ ನಡಿ. ಹ್ಞೂ ಆತ್ ಬೇವ, ನಡಿ, ಬರ್ತೀನಿ ನಡಿ.